ಪಾಪಲೇ ಪಾಪ ಸುನಿಲ ಪಾಪಣ, ಏ ಬಾರ ಬಾರ ಇಲ್ಲಿ ಊಟ ಮಾಡಬಾರ, ಒತ್ತಾಯ್ತು. ಇನ್ನು ಏನ್ ಮಾಡ್ತಿದ್ಯಲ್ಲ ಆಚೆ ಕಡೆ? ಸಾಕ್ ಬಾರೋ ಆಟ ಆಡಿದ್ದು. ಬಾರ್ ಬಾ, ಊಟ ಮಾಡ್ಬಾ, ಊಟ ಮಾಡ್ಬಾ, ಊಟ ಮಾಡ್ಬೇಕು, ಆಟ ಆಡುವಂತೆ ಬಾ. ಈ ಅಜ್ಜಿ ನೋಡಲಿ, ಇವಾಗಿನ್ನೂ ಆಟ ಆಡಕ್ ಬಂದಿದ್ದೀನಿ. ಇಷ್ಟೊತ್ತವರೆಗೂ ವರ್ಕ್ ಎಲ್ಲ ಮಾಡ್ಕೊಂಡು ಹೋಮ್ವರ್ಕ್ ಎಲ್ಲ ಬರ್ದು ಇವಾಗಿನ್ನೂ ಆಟ ಆಡಕ್ ಬಂದಿದ್ದೀನಿ. ಅಜ್ಜಿ ತಗೊಂಬಂದಿರೋ ಟ್ಯಾಕ್ಟ್ರಿ ಇಟ್ಕೊಂಡ್ಬಿಟ್ಟು ಅಲ್ಲ ಇವ ಅಜ್ಜಿ ಕರಿತೈತೆ ಕೂಗ್ಬಿಟ್ಟು, ಅಜಯ್ ನಾನು ಊಟ ಮಾಡಲ್ಲ ಇವಾಗ ಹೋಗು, ಒಂದ್ ಗಳಿಗೆ ಆಟ ಆಡ್ಕೊಂಡು ಆಮೇಕಿಂದ ಬರ್ತೀನಿ, ಇವಾಗ ನಾನಂತೂ ಬರಲ್ಲ. ನೋಡು ನೋಡಿ ಹುಡುಗ ಆಟ ಮಾಡೋದ್ ನೋಡು, ಅದಕ್ಕೆ ನಿನ್ಗೇನು ತಗೊಂಬಂದ್ ಕೊಡಲ್ಲ ಅಂತ ಹೇಳೋದು, ಇಲ್ಲವೆಲ್ಲ ಅವತಾರಗಳು ಮಾಡ್ತಿರ್ತೀಯ. ಬಾ, ಎತ್ಲಾವೇನು ಹೋಗಲ್ಲ ಆಟ ಸಾಮಾನು, ಆಮೇಲೆ ನಾನು ಆಟ ಆಡುವಂತೆ ಬಾರ್ ಮಗ, ಒಂದ್ ಈಟೆ ಈಟ್ ಊಟ ಮಾಡ್ಕೊಂಡು ಹೋಗುವಂತೆ ಬಾರ್ ಪಾಪ. ಆವಾಗ್ಲಿಂದ ನಾನು ಊಟ ಮಾಡ್ಲ ಪಾಪ, ಊಟ ಮಾಡ ಬಾರ ಅಂತ ಕರೆದ್ರೆ ನಾನು ಆಟ ಆಡ್ಬೇಕು ಹೋಗಜ್ಜಿ ಅಂತ ಹೇಳ್ದೆ. ಆಮೇಕಿಂದ ಬರ್ತೀನಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಇವಾಗ ಬರಲ್ಲ ಅಂತ ಹೇಳ್ತಿದ್ಯಾ. ಬಾರ ಪಾಪ ಲೇ, ಒಂದ್ ಈಟೆ ಈಟ್ ಊಟ ಮಾಡ್ಕೊಂಡು ಹೋಗುವಂತೆ ಬಾರ್ಲ ಪಾಪ. ಬರ್ತೀನಿ ತಡಿಯಜ್ಜಿ, ಇನ್ನೊಂದ್ 5 ನಿಮಿಷ ತಡಿಯಜ್ಜಿ. ನೀನೇನಜ್ಜಿ ನೀನು ಒಂದ್ ಗಳಿಗೆ ಆಟ ಆಡಕ್ಕೂ ಬಿಡಲ್ಲ ಅಂತೀಯ ನೀನು? ಸರಿ ಕಣ ಆಯ್ತು ಬಿಡು. ಅದಕ್ಕೆ ನಿನ್ಗೇನು ತಗೊಂಬಂದ್ ಕೊಡಲ್ಲ ಅನ್ನೋದು, ಇಂಥ ಅವತಾರಗಳು ಮಾಡ್ತಿರ್ತೀಯ ಅಂತಾನೆ. ಸರಿ ಆಯ್ತು ಬಾ, ಆಟ ಆಡ್ಕೊಂಡೆ ಬರುವಂತೆ, ಇನ್ನೇನ್ ಮಾಡೋಣ, ಆಟ ಆಡ್ಕೊಂಡ್ ಬೇಗ ಬಾ. ಅಜ್ಜಿ ತಗೊಂಬಂದ್ ಕೊಟ್ಟಿರೋ ಟ್ಯಾಕ್ಟ್ರಿ ಮಾತ್ರ ಆಟ ಸಾಮಾನು ಸಖತ್ತಾಗೈತ್ ಮಾತ್ರ, ನನ್ಗಂತೂ ಸಖತ್ ಇಷ್ಟ ಆಗೋಯ್ತು. ಗ್ರೀನಿಶ್ ಆಗೈತೆ. ಇದ್ರಲ್ಲಿ ಹಿಂದೆ ಎಲ್ಲ ಏನೇನಾರು ತುಂಬ್ಕೊಂಡು ಎಲ್ಲದನ್ನು ಲೋಡ್ ಒಂದ್ ಲೋಡ್ ಎಲ್ಲ ಮಾಡ್ಬೋದು. ಸಖತ್ತಾಗೈತ್ ಮಾತ್ರ ಆಟ ಆಡಕ್ ಮಾತ್ರ. ಏನಪ್ಪ ಇದು, ನಮ್ ಸುನಿಲ ನೋಡಿದ್ರೆ ಹೊಸ ಆಟ ಸಾಮಾನು ಇಟ್ಕೊಂಡು ಆಟ ಆಡ್ತಿದ್ದಾನೆ. ಇದೆಲ್ಲಿಂದ ಬಂತಪ್ಪ ಇವನಿಗೆ? ಇನ್ಯಾರು ಅವ್ರ ಅಜ್ಜಿ ಯಾರು ತಗೊಂಬಂದ್ ಕೊಟ್ಟಿರ್ಬೇಕು. ಅದಕ್ಕೆ ಆಟ ಆಡಕ್ಕೆ ಹೊಸ ಆಟ ಸಾಮಾನು ಸಿಕ್ಕೈತಲ್ಲ, ಟ್ಯಾಕ್ಟ್ರಿ ಏನೋ ಕೊಡ್ಸೈತೆ ಅವ್ರ ಅಜ್ಜಿನ ಅವ್ರ ತಾತ ಯಾರ ತಗೊಂಬಂದ್ ಕೊಟ್ಟಿದ್ದಾರೆ, ಅದಕ್ಕೆ ನಂತ ಬಂದಿಲ್ಲ ಇವನು. ಇವನ ಕಡಿಮೆ ನನ್ನ ಮಗ ಅಲ್ಲಿ ಇವನು. ಇವನ್ ಮಂತವ ಏನಾದ್ರು ಆಟ ಸಾಮಾನು ಏನಾದ್ರು ತಗೊಂಬಂದಿದ್ರೆ ನಮಗೆ ಯಾರಿಗೂ ಮಾತಾಡ್ಸಕ್ಕೆ ಬರಲ್ಲ. ಅದೇ ನಾವೇನಾದ್ರು ಹೊಸ ಆಟ ಸಾಮಾನು ಏನಾದ್ರು ತಗೊಂಬಂದಿದ್ರೆ ತಗೊಂಬಂದ್ ತೋರಿಸ್ಲಿಲ್ಲ ಅಂತ ಕೋಪ ಮಾಡ್ಕೊಂತಾನ ಇವನು. ಅಂತ ಇವನು. ಲೋ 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 ಸುನಿಲ, ಎಲ್ಲ ಏನೋ ತಗೊಂಬಂದ್ಬಿಟ್ಟು ಆಟ ಆಡ್ತಿದ್ಯಾ? ಆಟ ಸಾಮಾನು, ಹೊಸ ಆಟ ಸಾಮಾನು ಎಲ್ಲಿಂದ ತಗೊಂಬಂದಿದ್ದು? ಲೋ ಚಂದ ಚಂದ, ಏನ್ ಗೊತ್ತಾ, ನಮ್ಮ ಅಜ್ಜಿ ಮಾಡಾಳ್ ಗೌರಮ್ಮಕ್ಕೆ ಹೋಗಿತ್ತಲ್ಲ, ಜಾತ್ರೆಗೆ ಹೋಗಿತ್ತಲ್ಲ, ಅವಾಗ ತಗೊಂಬಂದ್ ಕೊಟ್ಟೈತೆ. ನಾನು ನಮ್ಮ ಅಜ್ಜಿ ಇಬ್ರಾಳು ಹೋಗಿದ್ದು ಗೊತ್ತಾ ಮಾಡಾಳ್ ಗೌರಮ್ಮ ಜಾತ್ರೆಗೆ. ಸಖತ್ತಾಗಿತ್ತು ಜಾತ್ರೆ ಮಾತ್ರ, ಜನ ಅಂದ್ರೆ ಜನ ಕಣೋ. ನಮ್ಮ ಅಜ್ಜಿಗೆ ಹೇಳ್ದೆ, ಅಜ್ಜಿ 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 ಮುಗಿಸ್ಕೊಂಡು ಹೋಗ್ತೀವಲ್ಲ ನಾವು ಮನೆ ಕಡೆ ಊಟ ಮಾಡ್ಕೊಂಡು, ಅವಾಗ ನನಗೆ ಆಟ ಸಾಮಾನು ಕೊಡ್ಸಜ್ಜಿ ಪ್ಲೀಸ್ ಕಣಜ್ಜಿ ಅಂತ ಹೇಳ್ದೆ. ಸರಿ ಕಣ್ ಬಾರ್ಲ ಪಾಪ, ಮೊದ್ಲು
ಅಮ್ಮಯ್ಯನ ದರ್ಶನ ಮಾಡ್ಕೊಂಡ್ ಬರೋಣ, ಆಮೇಕಿಂದ ಬೇಕಾದ್ರೆ ಹೋಗ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಕೊಡಿಸ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿತ್ತು. ಹಂಗೆ ನಮ್ಮ ಅಜ್ಜಿ ಹೊಸ ಟ್ಯಾಕ್ಟ್ರಿ ಅವೆಲ್ಲ ಕೊಡಿಸ್ತು ನೋಡು, ಹೆಂಗೈತೆ, ಸಖತ್ತಾಗೈತೆ ಅಲ್ವೇ ಚಂದು ನೋಡಿಲಿ.
ಕಣಲೋ ಸುನಿಲ, ಸಖತ್ತಾಗೈತ್ ಕಣಲ್ಲ ಕಲ್ಲರ್ ಅಂತೂ. ನನ್ಗಂತೂ ಗಿಣಿ ಹೆಸ್ರು ಕಲ್ಲರು ಸಖತ್ ಇಷ್ಟ ಆಗೋಯ್ತು ಕಣಲ್ಲ. ಲೋ ಈ ತರದ್ ನಿಂತಾವ್ಲೆ ಒಬ್ನಂತಾವ್ಲೆ ಕಣಲ್ಲ ಸುನಿಲ ಇರೋದು. ಹ್ಞೂ, ಪ್ರವೀಣ ತಾವ್ಲು ನೀನಿಲ್ಲ, ಪ್ರವೀಣ ತಾವ್ ಇರೋದು JCB ಅಷ್ಟೇ ಅಲ್ವಾ? ನಿಂತಾವಿದ್ದೆ JCB ಮುರಿದೋದ್ಮೇಲೆ ತಗೊಂಬರ್ಲ ಆಟ ಆಡಕ್ಕಂತ ಹೇಳಿದ್ರೆ ಅವ್ನು ತಗೊಂಬರ್ತಿರಲಿಲ್ಲ. ಇವಾಗ ಹೆಂಗ ನಿಂದೇ ಆಯ್ತು ಬಿಡು, ಆಟ ಆಡೋಣ. ತಗೊಂಬ ಇಲ್ಲಿ, ತಗೊಂಬ ಇಲ್ಲಿ, ನಾನು ಓಡಾಡಿಸ್ತೀನಿ.
ಲೋ ಚಂದು, ನಿಧಾನಕ್ಕೆ ಓಡಾಡ್ಸಲು. ನೋಡು ನೋಡಿ ಹೆಂಗ್ ಓಡಾಡ್ಸೋನಂತ ಇವನು. ನಾನು ಅಲ್ಲೇ ಹೇಳೇ ಇಲ್ಲ ಆಟ ಆಡ್ಸು ಅಂತ, ಅಲ್ಲೇ ತಗೊಂಡು ಇಟ್ಕೊಂಡ್ಬಿಟ್ಟ ಇವನು. ಮುರಿದೋಗ್ಬಿಟ್ರೆ ಏನ್ ಮಾಡೋಣ? ಇವಾಗಿನೂ ತಗೊಂಬಂದಿರೋದು ಕಣಲ್ಲ ನಮ್ಮ ಅಜ್ಜಿ, ಇವಾಗಿನೂ ಕೊಡ್ಸ್ಕೊಂಬಂದಿರೋದು ಬೈಯತ್ ಕಣಲ್ಲ ಏನಾರು ಆದ್ರೆ. ಆಮೇಕಿಂದ ಬಿಡು, ನಾಳೆನಾದ್ರೂ ಕೊಡ್ತೀನಿ ಆಟ ಆಡಕ್ಕೆ, ಇವಾಗಂತೂ ಕೊಡಲ್ಲ ಕಣಲ್ಲ ಚಂದ, ಬಿಡು ಸಾಕು ಆಟ ಆಡ್ಸಿದ್ದು. ಮುರಿದೋಗ್ಬಿಟ್ರೆ ಏನ್ ಮಾಡೋಣ? ನಮ್ಮ ಅಜ್ಜಿ ಬೈಯತ್ ಕಣಲ್ಲ ಚಂದು, ಪ್ಲೀಸ್ ಕಣಲ್ಲ, ಅರ್ಥ ಮಾಡ್ಕಣಲ್ಲ. ನೋಡು, ಹೇಳಕ್ಕಿಂತ ಮುಂಚೆನೆ ನೀವು ಬಂದ್ಬಿಟ್ಟು ಟ್ಯಾಕ್ಟ್ರಿ ಇಟ್ಕೊಂಡ್ಬಿಟ್ಟು ಓಡಾಡಿಸ್ತಿದ್ದಾನೆ. ನಿಂದ ಮಾತ್ರ ಹಂಗೆ ಕೊಟ್ಬಿಡ್ತೀಯ ನನಗೆ ಆಟ ಆಡಕ್ಕೆ? ತಗೊಂಬರ್ಲ ಚಂದು ಆಟ ಆಡೋಣ ಅಂತ ಹೇಳಿರೆ.
ಲೋ ಸುನಿಲ, ನೀನೆಲ್ಲ ಈ ಮಾತು ಹೇಳ್ತಿರೋದು? ನಾನು ಏನೋ ನನ್ನ ಫ್ರೆಂಡು ಆಟ ಆಡ್ಸೋ ಮನೆಲ್ಲ ತಗೊಂಬಂದಿದ್ದಾನೆ, ಆಟ ಆಡಕ್ ಕೊಡ್ತಾನಂತ ಏನೋ ಮಾತಾಡ್ಸೋಕ್ ಬಂದ್ರೆ ನೀನು ಹಿಂಗೆಲ್ಲ ಮಾತಾಡ್ತೀಯ ಹಂಗಾರೆ? ಸರಿ ಸರಿ ಆಯ್ತು ಬಿಡು. ಹ್ಞೂ, ಮುಟ್ಟಲ್ಲ ಕಣಲ್ಲ, ಇನ್ನೊಂದ್ ದಿವಸ ನಿಂತ ಬಂದ್ರೆ ಕೇಳು. ಏನೋ ನನ್ನ ಫ್ರೆಂಡು ಅಂದ್ಕೊಂಡು ಬಂದೆ ಆಟೆಯ, ಇನ್ನೊಂದ್ ದಿವಸ ಮುಟ್ಟಲ್ಕೊಂಡ್ ಬಿಡು. ನಂತವನು ಆಟೋ ಸಾಮಾನು ಬೇಕಾದಷ್ಟಿದಾವೆ, ಹೋಗಿ ಆಟ ಆಡ್ಕೊಂಡು ತಿನ್ಕೊಂಡು ಬಿಡು. ಹ್ಞೂ, ನಾನೇನೋ ಫ್ರೆಂಡು, ನನ್ನ ಫ್ರೆಂಡ್ ಅಲ್ವಾ ಸುನಿಲ, ಹೊಸ ಆಟೋ ಸಾಮಾನು ತಗೊಂಬಂದಿದ್ದಾನೆ, ಆಟ ಆಡ್ಸಿದಾನಲ್ಲ, ನನಗೂ ಆಟ ಆಡ್ಸೋಕ್ ಕೊಡ್ತಾನಂತ ನಾನೇನೋ ಫ್ರೆಂಡ್ ಅಂತ ಬಂದ್ರೆ ಹಿಂಗೆಲ್ಲ ಮಾಡ್ತಾನೆ ಇವನು. ಬರ್ರಿ ತಡಿ ಇನ್ನೊಂದ್ ದಿವಸ. ಲೋ ಚಂದು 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 ಅನ್ಕೊಂಡು ಮಂತ ಹುಡ್ಕೊಂಡ್ ಬರ್ತಾನಲ್ಲ, ನೇತ್ರತೆ ಚಂದು ಅನ್ಕೊಂಡು ಬರ್ಲಿ, ಆಮೇಕಿಂದ ಇರೋದು ಇವನಿಗೆ. ಹ್ಞೂ, ಮಾತಾಡ್ಸಿದ್ರೆ ಕೇಳು, ನಮ್ಮ ಅಮ್ಮ ಹಿಂಗೂ ಹೋಗಿ ಹೇಳ್ತೀನಿ, ಅಮ್ಮ ಅಮ್ಮ ಮತ್ತೆ ಸುನಿಲನ್ ಮಂತಾವ್ ಕಣಮ್ಮ, ಅವ್ರ ಅಜ್ಜಿ ಹೊಸ ಆಟ ಸಾಮಾನು ಕೊಡಿಸ್ಕೊಂಡ್ ಬಂದಿತ್ತು ಕಣಮ್ಮ, ಹೋಗಿ ಆಟ ಆಡ್ಸೋಕ್ ಹೋದ್ರೆ ಮುಟ್ಟಕ್ಕೂ ಬಿಡ್ಲಿಲ್ಲ ಕಣಮ್ಮ ಅಂತ ಹೇಳ್ತೀನಿ. ಹ್ಞೂ, ಬರ್ಲಿ ಇನ್ನೊಂದ್ ದಿವಸ ನನ್ಕ ಮಂತ ಹುಡ್ಕೊಂಡ್ ಬರ್ಲಿ. ಇನ್ನೊಂದ್ ದಿವಸ ಇವನಿಗೆ ಸ್ಕೂಲಿಗೆ ಹೋಗ್ಬೇಕಾದ್ರೂ ಆಟೆಯ ಜೊತೆಲಂತೂ ಹೋಗಲ್ಲ ಇವನಿಗೆ. ನಾನೇನೋ ಫ್ರೆಂಡ್ ಅಂತ ದಿನಾಲೂ ತಡ ಮಾಡ್ಕೊಂಡು ಹೋಗ್ತಿದ್ದೆ, ಇವನಿಗೆ ಕಾಯ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ. ಇವನೆಲ್ಲ ಹಿಂಗೆಲ್ಲ ಮಾಡ್ತಾನಂತ ನಾನು ನಿಜವಾಗ್ಲೂ ಅನ್ಕೊಂಡಿರಲ್ಲ. ಒಟ್ಟು ಮೋಸ್ಕರ್ ನನ್ನ ಮಗ ಇವನು.
ಹೋಗತ್ಲ ಏನಪ್ಪ ಮಾಡೋದು ಇವಾಗ? ನಮ್ ಚಂದು ನೋಡಿದ್ರೆ ಬೇಜಾರ್ ಮಾಡ್ಕೊಂಡು ಹೋಗ್ತಿದ್ದಾನೆ. ನಂದು ಹೊಸ ಟ್ಯಾಕ್ಟ್ರಿ ಬೇರೆ, ಹೊಸದು ಆಟೋ ಸಾಮಾನು ಬೇರೆ ಅಲ್ವಾ? ಎಲ್ಲೇನಾದ್ರೂ ಏನಾದ್ರು ಮುರಿದ್ಗಿರ್ದು ಹಾಕಿದ್ರೆ ಏನ್ ಮಾಡೋಣ? ಚಕ್ರ ಏನಾದ್ರೂ ಅದಕ್ಕೆ ಅರ್ಥಕ್ಕೆ ಕೊಡೋದಕ್ಕೆ ಒಂಥರ ಆಗ್ತಿತ್ತು. ನೋಡಿದ್ರೆ ಇವನು ಬೇಜಾರ್ ಮಾಡ್ಕೊಳ್ತಿದ್ದಾನೆ ಇವನು ಚಂದು. ಏನ್ ಮಾಡೋದು ಇವಾಗ? ಹೋಗತ್ಲಾಗೆ ಬಿಡತ್ಲಾಗೆ ಆಟ ಆಡ್ಲಿ, ಇನ್ನೇನ್ ಮಾಡೋಣ? ಪಾಪ ಅವನ ಮನೇಲಿ ಹೊಸ ಸಾಮಾನು ಹೊಸ ಆಟ ಸಾಮಾನು ಏನಾರು ತಗೊಂಬಂದಿದ್ರೆ ಎಲ್ಲರ್ಕಿಂತ ಮುಂಚೆ ನನಗೆ ಕೊಡ್ತಾನೆ ನಮ್ ಚಂದು. ನಾನ್ ನೋಡಿದ್ರೆ ಹಿಂಗಂತ ಹೇಳ್ಬಿಟ್ಟೆ, ಅದೆಷ್ಟು ಬೇಜಾರ್ ಮಾಡ್ಕೊಂಡು ಹೋಗ್ತಿದ್ದಾನೆ ಏನೋ. ಚಂದು ಲೋ ಚಂದು, ಚಂದುಲೇ, ಲೋ ಇಷ್ಟೇನಾ ಇವಾಗ? ಲೋ ಚಂದು, ತಿರ್ಗಲ್ಲ ಈ ಕಡೆ. ಲೋ ಪ್ಲೀಸ್ ಕಣಲ್ಲ, ಬಾರಲ್ಲ ಚಂದು, ಬಾರಪ್ಪ, ನೀನೇ ಆಟ ಆಡಿ ಇವಾಗ. ಆಯ್ತು ಹೋಗ್ಲಿ, ನಾನೇನು ಆಟ ಆಡ್ಸಲ್ಲ, ಬಾ ಬಾ, ನೀನೇ ಒಂದ್ ಅರ್ಧ ಗಂಟೆ ಆಟ ಆಡ್ಸು ಬಾ, ಪ್ಲೀಸ್ ಕಣಲೋ ಚಂದು. ಹಿಂಗೆಲ್ಲ ಬೇಜಾರ್ ಮಾಡ್ಕೊಂಡು ಹೋಗ್ಬೇಡ ಕಣಲ್ಲ, ನನಗೂ ಒಂಥರ ಬೇಜಾರಾಗುತ್ತೆ. ಬಾರಲ್ಲ ಈ ಕಡೆ, ತಿರುಗಿ ನೋಡ್ಲಾ ಚಂದು.
ಬೇಡ ಕಣ್ ಹೋಗಲು, ನನಗೇನು ಬೇಡ, ನಾನು ಆಟ ಆಡಕ್ಕೇನು ಬರಲ್ಲ ಹೋಗು. ನಮ್ಮಂತಾಲು ಆಟ ಸಾಮಾನುಗಳೆಲ್ಲ ಬೇಕಾದಷ್ಟಿದಾವೆ, ನಾನು ಆಟ ಆಡ್ಕೊಂಡು ತಿನ್ಕೊಂಡು ಹೋಗು. ಹ್ಞೂ ನಿನ್ ಸಾಹಸ ಎಲ್ಲ ಬಿಡು. ನನ್ನ ಮದ್ರ ನಮ್ಮ ಅಮ್ಮಯ್ಯ ಆಟ ಸಾಮಾನೆಲ್ಲಾನು ತೆಗೆದು ತೆಗೆದು ಆ ಶೋಕೇಶ್ ಎಲ್ಲ ಬಚ್ಚಿಟ್ಟೈತೆ. ಹ್ಞೂ ನಾನು ಮುರಿದಾಕ್ಬಿಡ್ತೀನಂತ. ಇವಾಗ ಹೊಸ ಹೊಸ ಆಟ ಸಾಮಾನೆಲ್ಲ ತಕೊಂಡು ತಕೊಂಡು ಆಟ ಆಡ್ತೀನಿ ಬಿಡು. ಹ್ಞೂ ಇನ್ನು ಮುಂದೇನು ತಿಪ್ಟೂರು ಗಣಪತಿ ಜಾತ್ರೆ ಬರುತ್ತಲ್ಲ ಇನ್ನೇನು. ಹ್ಞೂ ಇನ್ನೊಂದು ತಿಂಗಳು, ಇನ್ನೊಂದು 1.5 ತಿಂಗಳು ಆಟ ನಮ್ಮ ಅಮ್ಮಯ್ಯ ಹೇಳ್ತಿತ್ತು. ಆ ಜಾತ್ರೆಲಿ ಏನೇನು ಬೇಕು ಎಲ್ಲ ತಗೊಂಬರ್ತೀನಿ ಆಟ ಸಾಮಾನು ಬಿಡು. ಹ್ಞೂ ನೀನು ಕೊಡ್ಲಿಲ್ಲ ಅಂದ್ರೆ ಏನು ಪರವಾಗಿಲ್ಲ.
ಲೋ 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 ಚಂದು, ಯಾಕಲ್ಲ ಚಂದು ತಿರುಗಿ ನೋಡ್ದಲೆ ಹೋಗ್ತಿದ್ಯಲ್ಲ? ಲೋ ನಂದು ಹೊಸ ಟ್ಯಾಕ್ಟ್ರಿ ಅಲ್ವಾ, ಹೊಸ ಆಟ ಸಾಮಾನು, ಅದಕ್ಕೆ ಹಂಗ ಎಂದೆ ಕಣ್ಲ ಅಷ್ಟೇ ಕಣಲ್ಲ ಚಂದು, ಪ್ಲೀಸ್ ಕಣಲ್ಲ, ಬಾರಪ್ಪ ಇವಾಗ ನೀನೇ ಆಟ ಆಡ್ಸುವಂತೆ ಬಾರ ಅಂತ ಹೇಳ್ತಿದ್ದೀನಿ, ನೀನ್ ನೋಡಿದ್ರೆ ಕೋಪ ಮಾಡ್ಕೊಂಡು ಹೋಗ್ತಿದ್ಯಪ್ಪ. ಇಷ್ಟೇನಾ ಇವಾಗ? ಹಂಗಾರೆ ನೀನ್ ಯಾವತ್ತು ನನ್ಗೇನು ಬೈದೇ ಇಲ್ವಾ? ಹಂಗಾರೆ ಕೋಪನೂ ಮಾಡ್ಕೊಂಡಿಲ್ವಾ? ನೀನೇ ಹೇಳು.
ಯಾಕಲ್ಲ ಪಾಪ, ಯಾಕೆ ತಿಂದಿದ್ಗಳು ಹೆಚ್ಚಾಗೈತೆ ಅಂದ್ರೆ ಇಬ್ರಾಳ್ಗುನು ಯಾಕ ಜೋರ್ ಜೋರಾಗಿ ಮಾತಾಡ್ತಿದಾರೆ ಇಬ್ರಾಳು? ಅವಾಗ್ಲಿಂದಾನು ನೋಡ್ತಿದ್ದೀನಿ ನಾನು ನಿಮ್ಮ ಅವತಾರಗಳನ್ನ. ಹಾ ಯಾಕೇನಾಯ್ತ್ರಲ್ಲ?
ಏ ಅಜ್ಜಿ, ಮತ್ತೆ ಏನು ಆಗಿಲ್ಲ ಕಣಜ್ಜಿ, ಏನ್ ಗೊತ್ತೇನಜ್ಜಿ? ಅದೇ ಕಣಜ್ಜಿ, ನೀನು ಹೊಸ ಆಟ ಸಾಮಾನ್ ಕೊಡ್ಸಿದ್ಯಲ್ಲ ಜಿ, ಆ ಆಟ ಸಾಮಾನಿಂದ ನಾನು ಆಟ ಆಡ್ತಿದ್ನೇನಜ್ಜಿ. ಚಂದು ಬಂದು ಇಟ್ಕೊಂಡು ಅವನು ಆಟ ಆಡಿಸ್ತಿದ್ದ ಕಣಜ್ಜಿ. ನಾನಿದ್ದವನು ಲೋ ಲೋ ಚಂದ, ಹೊಸ ಟ್ಯಾಕ್ಟ್ರಿ ಕಳ್ಳ ನಮ್ಮ ಅಜ್ಜಿ ಕೊಡ್ಸಿರೋದು, ಮುರಿದಿರ್ದ ಹಾಕಿದ್ಯಾ, ಸುಮ್ಕಿರು ಇನ್ನೊಂದ್ ದಿವಸ ಕೊಡ್ತೀನಂತ ಹೇಳ ಕಣಜ್ಜಿ. ಅದಕ್ಕೆ ಅವನು ಬೇಜಾರ್ ಮಾಡ್ಕೊಂಡು ಹೋಗ್ತಿದ್ದ ಕಣಜ್ಜಿ. ನೀನಾದ್ರೂ ಒಂದ್ ರೀತಿ ಹೇಳಜ್ಜಿ, ಅದೇ ಬೇಜಾರ್ ಮಾಡ್ಕೊಂಡು ಹೋಗ್ತಿದ್ದ, ನೀನಾದ್ರೂ ಹೇಳಜ್ಜಿ ಪ್ಲೀಸ್ ಕಣಜ್ಜಿ.
ಬೇಜಾರ್ ಮಾಡ್ಕೊಳ್ಳೋದ್ರಲ್ಲಿ ಇನ್ನೇನು ಮಾಡ್ತಾನೆ ಕಣ್ ಹೇಳು. ಹ್ಞೂ ನೀನೆಲ್ಲ ಮಾಡೋದು ಬರೀ ಇಂಥವೇ ಕೆಲಸಗಳು, ನನಗೆ ಗೊತ್ತಿಲ್ವಾ ನಿನ್ ಬಗ್ಗೆ? ಅಲ್ಲ ಆ ಹುಡುಗ ಪಾಪ ಅವನು ಹೊಸ ಆಟ ಸಾಮಾನ್ ತಗೊಂಬರ್ಲಿ, ಒಂದ್ ಸೈಕಲ್ ತಗೊಂಬರ್ಲಿ, ಏನಾದ್ರೂ ತಗೊಂಬರ್ಲಿ, ಮೊದ್ಲು ಇವನಿಗೆ ಕೊಡ್ತಾನೆ ಮೊದ್ಲು. ಹ್ಞೂ ತಗೊಂಬಂದ್ಬಿಟ್ಟು ತಗೊಳ್ಳ ಸುನಿಲ ಆಟ ಆಡು ಅಂತ. ಇವ್ ನೋಡಿದ್ರೆ ಪಾಪ ಆ ಹುಡುಗ ಏನೋ ಒಂದ್ ಸ್ವಲ್ಪ ಮುಟ್ಟಿ ಆಟ ಆಡಕ್ ಬಂದಿರೋದಕ್ಕೇನೆ ಮುಟ್ಬೇಡ ಹೋಗು ಅಂತ ಹೇಳಿದಾನೆ. ಬೇಜಾರಾಗ್ದಂಗಿರುತ್ತಲ್ಲ. ಆ ನೀನ್ ಮಾಡೋದೆಲ್ಲ ಬರೀ ಇಂಥ ಕೆಲ್ಸವೇ. ಅದೇನು ಇದ್ ಮಾಡ್ತೀಯೋ, ಏನ್ ಹುಡುಗಕ ಆಗಿದೆಯೋ ನೀನು ಇತ್ತೀಚೆಗೆ? ಯಾಕ ನನ್ಗೆ ಯಾಕ ಬಲು ಬೇಜಾರು ಮಾಡಿಸ್ಬಿಡ್ತಿದ್ಯಾ ನೀನಂತೂ. ಹ್ಞೂ ಬಂದು ಊಟ ಮಾಡ್ಲ, ಒಳಗಡೆಗೆ ಊಟ ಮಾಡೋ. ಅವಾಗ್ಲೇ ನಾನು ತಟ್ಟೆಲಿ ಅನ್ನ ಹಾಕಿದೀನಿ, ಅನ್ನನೂ ಸಾಂಬಾರ್ ಹಾಕಿದೀನಿ, ಒಂದ್ ಈಟೆ ಇಟ್ಟು ಊಟ ಮಾಡ್ಲ ಬಾರ್ಲ ಪಾಪ ಅಂತ ಹೇಳಿದ್ರೆ ಇಲ್ಲ ಆಟ ಆಡ್ಕೊಂಡು ಇಲ್ದವೆಲ್ಲ ಮಾಡ್ತೀಯ. ಅದಕ್ಕೆ ನಿನ್ಗೇನು ಕೊಡಿಸ್ಕೊಂಬರಲ್ಲ ಅನ್ನೋದು ನಾನು. ಹ್ಞೂ ಬರೀ ಇಂಥ ಅವತಾರಗಳು ಮಾಡ್ತಿರ್ತೀಯ ಅಂತಾನೆ.
ಸರಿ ಕಣ, ಆಯ್ತು ಬಿಡು. ನೀನು ಬೈತೀಯ ಹಂಗಾರೆ? ಸರಿ ಸರಿ ಆಯ್ತು. ಮುರಿದಾಕ್ಬಿಟ್ರೆ ಮಾತ್ರ ಇವಾಗಿನ್ನು ತಗೊಂಬಂದ್ ಕೊಟ್ಟಿರೋದು ಎಲ್ಲ ಹಾಳು ಮಾಡ್ಬಿಟ್ಟ ಅಂತ ಹೇಳ್ತೀಯ, ಅದಕ್ಕೆ ನಾನು ಕೊಡ್ಲಿಲ್ಲ ಆಟೆಯ. ಹ್ಞೂ ಅಜಯ್ ಅಜಯ್ ಅವ್ನು ಬೇಜಾರ್ ಮಾಡ್ಕೊಂಡು ಹೋಗ್ತಿದ್ದ ಕಣಜಿ, ಕರಿ ಅಜ್ಜಿ ಒಂದೇ ಒಂದ್ಸಲಿ ಪ್ಲೀಸ್ ಕಣಜಿ.
ಏಯ್ ಪಾಪ ಚಂದು, ಈ ಕಡೆ ತಿರ್ಗಾ ಇಲ್ಲಿ ಬಾರ ಇಲ್ಲಿ. ಬೇಜಾರ್ ಮಾಡ್ಕೋಬೇಡ, ಬಾ ಇಲ್ಲಿ, ಆಟ ಆಡ್ ಬಾ ಇಲ್ಲಿ. ಓ ಅಯ್ಯೋ ಅಯ್ಯೋ ಅಯ್ಯೋ, ಇಬ್ರು ಆಳುನು ಒಂದೇ ಸಲಿ ಒಂದೇ ತಟ್ಟೆಲಿ ಊಟ ಮಾಡ್ತೀರಾ, ಅಷ್ಟೊಂದೆಲ್ಲ ಚೆನ್ನಾಗಿರ್ತೀರಾ? ಚಿಕ್ಕ ಚಿಕ್ಕ ಮಾತಿಗೂ ಕೋಪ ಮಾಡ್ಕೊಂಡು ಹೋಗ್ತೀರಾ ಅನ್ರಲ್ಲ ಪಾಪ. ಬಾಯ್ಲಿ ಬಾಯ್ಲಿ, ಓ ಆಟ ಆಡ್ಸ್ ಬಾರಪ್ಪ. ಇಬ್ರಾಳ್ಗು ತಟ್ಟೆಲಿ ಅನ್ನ ಹಾಕೊಂಡ್ ಬರ್ತೀನಿ, ಆಟ ಆಡ್ಕೊಂಡು ಆದ್ಮೇಲೆ ಇಬ್ರಾಳು ಇಲ್ಲೇ ಊಟ ಮಾಡಿರಂತೆ, ಬಾರಪ್ಪ ಇಲ್ಲಿ. ಬೇಡ ಕಣ್ ಬಿಡ್ಗೌರಜ್ಜಿ. ಹ್ಞೂ ಇವನ್ ಸುನಿಲಂಗೆ ನನ್ಗೆ ಕರ್ಕೊಂಡು ಆಟ ಆಡಕ್ಕೆ ಇಷ್ಟ ಇಲ್ಲ ಅನ್ಸುತ್ ಕಣಜ್ಜಿ. ಬಂದು ಒಂದ್ ಈಟೆ ಇಟ್ಟು ಟ್ಯಾಕ್ಟ್ರಿ ನೀನ್ ತಗೊಂಬಂದ್ ಕೊಟ್ಟಿರೋ ಆಟ ಸಾಮಾನ ಮುಟ್ಟಿದ್ದಕ್ಕೆ ಎಷ್ಟು ಬೇಜಾರ್ ಮಾಡ್ಕೊಂಡು ಹೆಂಗ್ ಹೇಳ್ದ ಗೊತ್ತೇನಜ್ಜಿ? ಮುಟ್ಬೇಡ ಕಣಲೋ ಚಂದು ಅಂತ ಹೇಳ್ಬಿಟ್ಟ ಕಣಜ್ಜಿ. ಹ್ಞೂ ಸಖತ್ ಬೇಜಾರಾಗೋಯ್ತು ಕಣಜ್ಜಿ. ಹ್ಞೂ ನನ್ನ ಫ್ರೆಂಡು ಫ್ರೆಂಡು ಅನ್ಕೊಂಡು ನಾನು ಎಷ್ಟೆಲ್ಲ ಅವ್ನ ಹಿಂದೆ ಓಡಾಡ್ತೀನಿ, ಅವ್ನು ಮಾತ್ರ ಹಿಂಗೆಲ್ಲ ಮಾಡ್ಬಿಟ್ಟ ಕಣಜ್ಜಿ. ಸಖತ್ ಬೇಜಾರಾಗೋಯ್ತು. ಬಿಡಜ್ಜಿ ಇರ್ಲಿ, ನಮ್ಮಂತ ಹೋಗ್ತೀನಿ, ನಂತವ್ಲೆ ಆಟ ಸಾಮಾನುಗಳೆಲ್ಲ ಇದಾವೆ, ನಮ್ಮಂತವ್ಲೆ ಆಟ ಆಡ್ಕೊಳ್ತೀನಿ ಬಿಡ್ಗೌರಜ್ಜಿ, ಏನು ಬೇಡ.
ಆಯ್ತು ಬಾರಲ್ಲ ಚಂದ. ನೀನು ಯಾವತ್ತು ಏನೋ ಹಂಗೆಲ್ಲ ಮಾತಾಡ್ದಂಗೇನಿಲ್ಲ, ನೀನು ಮಾತಾಡಿದ್ಯಾ ಕಣ ಬಾ. ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಇಷ್ಟೇನ ಇವಾಗ? ಈಗ ಬರಲ್ವೇನ್ ಹೇಳು? ಇಷ್ಟು ಕೋಪ ಮಾಡ್ಕೊಂಡಿದ್ಯಾ ಈಗ ಹಂಗಾರೆ? ನನಗೆ ಮಾತಾಡ್ಸಲ್ವೇನೋ ಹೇಳು, ಕರೆಕ್ಟಾಗಿ ಹೇಳಲ್ಲ ಚಂದು, ಪ್ಲೀಸ್ ಕಣಲ್ಲ ಅಂತ ಹೇಳ್ತಿದ್ದೀನಿ. ಏನ ಹಂಗ ಒಂದ್ಸಲಿ ಮಿಸ್ ಆಗ್ಬಿಟ್ಟು ಮಾತಾಡ್ಬಿಟ್ಟೆ ಕಣಪ್ಪ, ಅದಕ್ಕೆ ನೆನೆ ಮನ್ಸಲ್ಲಿ ಬೇಜಾರ್ ಮಾಡ್ಕೊಂಡು ಏನ್ ಒಳ್ಳೆ ಇವನು ಅನ್ನಂಗ್ ಆಡ್ತಾನೆ. ಸುಮ್ಮಗ್ ಬಾರಲ್ಲ ಚಂದ.
ಇದ್ಯಾಕೆ ಗೌರಮ್ಮ ಹಿಂಗ್ ನಿಂತಿದ್ಯಾ ಮಕ ಒಂಥರ ಮಾಡ್ಕೊಂಡು? ಆ ಯಾಕೆ ಹುಡುಗರು ಬೈತಿರಂಗಿದ್ಯಾ? ಯಾಕೆ ಏನಾಯ್ತೆ? ಏ ಏನು ಬೈತಿರಲ್ ಕಣ್, ಬಾರ್ ಸಾಕಜ್ಜಿ. ಪಾಪ ಮಕ್ಳು ಆಡೋ ವಯಸ್ಸು ಮಕ್ಳುಗಳಿಗೆ ಬೈಯಕ್ಕಾಗುತ್ತಾ? ಏನಂದ್ರೆ ಅದೇ ಇಬ್ರು ಒಬ್ರಿಗೊಬ್ರು ಯಾಕ ಮುನಿಸ್ಕೊಂಡಿದ್ರು. ಹ್ಞೂ ಇವನಿಗೆ ಇವತ್ತು ಮಾಡಾಳ್ ಗೌರಮ್ಮಕ್ಕೆ ಹೋಗಿದ್ದೆ ನೋಡ ನಾನು. ಅಲ್ಲಿ ಬರ್ಬೇಕಾದ್ರೆ ಆಟ ಸಾಮಾನು ಕೊಡ್ಸಜ್ಜಿ ಅಂತ ಒಂದೇ ಸಮನೆ ಆಟ ಮಾಡ್ದ. ಅದಕ್ಕೆ ಆಟ ಆಡಕ್ಕೆ ಸಾಮಾನುಗಳೆಲ್ಲ ತಗೊಂಬಂದ್ ಕೊಟ್ಟಿದ್ದೆ. ಇಬ್ರು ಆಳು ಆಟ ಆಡ್ದಲೆ ಆ ಹುಡುಗ ಬಂದಾಗ ಏನೋ ಕೊಡಲ್ಲ ಅಂತ ಹೇಳಿದಾನೆ. ಅವ್ನು ನೋಡಿದ್ರೆ ಪಾಪ ಅವನ ಮನೇಲಿ ಏನಾರು ತಗೊಂಬಂದಿದ್ರೆ ಇವನು ಮೊದಲು ಕೊಟ್ಟು ಆಟ ಆಡಿಸ್ತಾನೆ. ಅದಕ್ಕೆ ಬೇಜಾರ್ ಮಾಡ್ಕೊಂಡಿದ್ದ. ಇಬ್ರಾಳಿಗೂ ಬುದ್ಧಿ ಹೇಳ್ತಿದ್ದೆ ಆಟೆಯ. ಹ್ಞೂ ಮತ್ತೆ ನೀನಲ್ಲಿ ಕಾಡ್ತಾನೆ ಇರಲ್ಲ, 2-3 ದಿವಸ ಎತ್ಲಾಗ ಹೋಗಿದ್ದೆ? ಅಯ್ಯೋ ನನ್ನ ತಾಯಿ, ನಾನು ಎಲ್ಲಮ್ಮ ಹೋಗಣ. ಓ ನನ್ನ ಮಗಳ ಮನೆಗೆ ಹೋಗಿದ್ದೆ ಕಣಮ್ಮ. ಹ್ಞೂ ಒಂದಿಟ್ಟು ಅಲ್ಲೊಂದ್ ಸ್ವಲ್ಪ ಕೆಲ್ಸಗಳಿದ್ದು, ನಮ್ಮ ಮಗಳು ಫೋನ್ ಮಾಡಿ ಕರೆದಿದ್ಲು, ಅದಕ್ಕೆ ನನ್ನ ಮಗಳ ಮನೆಗೆ ಹೋಗಿದ್ದೆ. ಹೋಗಿ ನಿನ್ನೆ ಸಾಯಂಕಾಲ ಬಂದೆ ಆಟೆಯ. ಹ್ಞೂ ಅದಕ್ಕೆ ನಿನಗೆ ಒಂದ್ 2-3 ದಿವಸದಿಂದ ಕಾಣಿಸ್ತಿರಲಿಲ್ಲ ಅಷ್ಟೇ ಕಣಮ್ಮ, ಇನ್ನೇನಿಲ್ಲ. ಪರವಾಗಿಲ್ಲ ಕಣಜಿ. ಆ ಒಬ್ಬೊಬ್ಳೆ ಹೋಗ್ಬಿಟ್ಟು ಒಬ್ಬೊಬ್ಳೆ ಬರಂಗ ಆಗ್ಬಿಟ್ಟಿ ಅನ್ನಮ್ಮ ನೀನು. ನನಗೆ ರೂಟ್ ಗೊತ್ತಾಗಲ್ಲ ಏನಿಲ್ಲ, ನಾನು ಹೋಗಲ್ಲ. ಹೋದ್ರೆ ನಮ್ಮ ಹುಡುಗ ಕರ್ಕೊಂಡು ಹೋಗ್ಬಿಟ್ಟು ಬರ್ತಾನೆ ಇಲ್ಲ, ನಮ್ಮ ಅಳಿಯ ಬಂದ್ಬಿಟ್ಟು ಕಾರಲ್ಲಿ ಕರ್ಕೊಂಡು ಹೋಗ್ತಾರಂತ ಹೇಳ್ತಿದ್ದೆ. ಇವಾಗ ಪರವಾಗಿಲ್ಲ, ಒಬ್ಳೆ ಹೋಗ್ಬಿಟ್ಟು ಒಬ್ಳೆ ಬರ್ತಿದ್ಯಾ ಹಂಗಾರೆ ಮಗಳ ಮನೆಗೆ ಹೋಗ್ಬಿಟ್ಟು? ಆ
ಯಾ ಸುಮ್ಕಿರೆ ಗೌರಮ್ಮ ಅತ್ಲಾಗಿ. ಹ್ಞೂ, ನಾನೆಲ್ಲ ಒಬ್ಳು ಹೋಗ್ತೀನಿ ಅಂದ್ರೆ ಇಲ್ಲಿಂದ ನಮ್ಮ ಹುಡುಗ ಕರ್ಕೊಂಡು ಹೋಗ್ಬಿಟ್ಟು ಟ್ರೈನ್ ಹತ್ತಿಸ್ತಾ, ಹ್ಞೂ, ರೈಲ್ ಹತ್ತಿಸ್ತಾ ಸೀದಾ ಹೋಗ್ಬಿಟ್ಟು ಅಲ್ಲಿ ಇಳಿದೆ ನಾನು. ಹ್ಞೂ, ಸೀದಾ ಹೋಗ್ಬಿಟ್ಟು ಅಲ್ಲಿ ಇಳಿದಿದ್ದು, ತಿರ್ಗಾ ನಮ್ಮ ಅಳಿಯನೇ ಅಲ್ಲಿಂದ ಕರ್ಕೊಂಡು ಹೋದ್ರು. ತಿರ್ಗಾ ಅಲ್ಲಿಂದ ನಮ್ಮ ಅಳಿಯ ಕರ್ಕೊಂಬಂದ್ಬಿಟ್ಟು ಟ್ರೈನ್ ಟಿಕೆಟ್ ಎಲ್ಲ ಕೊಡಿಸಿ ಅವನೇ ಸೀದಾ ರೈಲ್ ಹತ್ಸಿದ. ಅಲ್ಲಿಂದ ಬಂದ್ಬಿಟ್ಟು ನಮ್ಮ ಹುಡುಗ ಇಲ್ಲಿಂದ ಈ ಕಡೆ ಇತ್ಲಾಗ ಆಚೆ ಇಲ್ಲಿ ಬಂದಾಗ ತಿಪ್ಟೂರಿಂದ ಕರ್ಕೊಂಬಂದ ಆಟೆಯ. ಹ್ಞೂ, ನನ್ಗೆಲ್ಲ ಗೊತ್ತಾಗುತ್ತೆ ಹೇಳ್ತಾ ಈ ರೂಟ್ನ, ನೀನ್ ಚೆನ್ನಾಗಿ ಹೇಳ್ತೀಯ. ಅದ್ರಲ್ಲೂ ಎಲ್ಲಿ ಇಳಿಬೇಕು ಎಲ್ಲಿ ಇಳಿಬೇಕಂತ ಅಕ್ಕಪಕ್ಕದವ್ರಿಗೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ತಿಪ್ಟೂರು ಬಂತ ಇವಾಗ ಎಲ್ಲ ಐತೆ ರೈಲು ಅಂತ ಎಲ್ಲ ಕೇಳ್ಕೊಂಡು ನಾನು ಇಳಿಯೋದು. ನನಗೆ ಗೊತ್ತಾಗಲ್ಲ ಏನಿಲ್ಲ ರೂಟ್ ಬೇರೆ. ಹ್ಞೂ, ಅಲ್ಲ ಕಣಮ್ಮ, ಏನು ಇಷ್ಟೊಂದು ಅರ್ಜೆಂಟ್ ಅರ್ಜೆಂಟಾಗಿ ಹೋಗಿ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ ಇವಾಗ? ಆ ಏನು ಹಬ್ಬ ಇಲ್ಲ ಏನಿಲ್ಲ, ಇನ್ನೊಂದು ದೀಪಾವಳಿ ಹಬ್ಬ, ನೀನೇನು ಗೌರಿ ಹಬ್ಬ ಬೇರೆ ಮುಗೀತು. ಗೌರಿ ಹಬ್ಬ ಕಾಕೊಂಡು ಹೋಗಿದೆಯಲ್ಲ, ಏನ್ ಸಮಾಚಾರ ಅಂತ ಗೊತ್ತಾಗ್ಲಿಲ್ಲಮ್ಮ ನನಗಂತೂ. ಆ ಏ ಯಾತು ಇಲ್ಲ ಕಣೆ ಗೌರಮ್ಮ, ಅದೇ ನಮ್ಮ ಅಳಿಯ ಮತ್ತೆ ನಮ್ಮ ಮಗಳು ಹೊಸ ಮನೆಗೆ ಹೋದ್ರು, ಬಾಡಿಗೆ ಮನೆಗೆ. ಹ್ಞೂ, ಅದ್ಯಾಕ ಒಂದ್ಸಲ ಆ ಮನೆ ಒಂದ್ ಸ್ವಲ್ಪ ದೂರ ಆಗ್ತಿತ್ತಂತೆ ನಮ್ಮ ಅಳಿಮಯ್ಯ ಆಫೀಸ್ಗೆ ಹೋಗೋದಕ್ಕೆಲ್ಲ. ಹ್ಞೂ, ಮೊದ್ಲು ಅಂದ್ರೆ ಮನೆ ಸಿಕ್ಕಿರಲ್ವಲ್ಲ, ಅದಕ್ಕೆ ಅಷ್ಟು ದೂರಿಂದಾನು ಓಡಾಡ್ತಿದ್ರು. ಇವಾಗ ಅಲ್ಲಿ ಆಫೀಸ್ ಪಕ್ಕದಲ್ಲೇನೆ ಒಂದ ಅಕ್ಕ ಪಕ್ಕದಲ್ಲೇನೆ ಏನೋ ಸಿಕ್ಕಿತ್ತಂತೆ. ಹ್ಞೂ, ಒಳ್ಳೆ ಮನೆ ಚೆನ್ನಾಗೂ ಐತೆ, ಅದಕ್ಕೋಸ್ಕರ ನಮ್ಮ ಹುಡುಗಿ ಇದ್ದಿದ್ದು ಅದನ್ನೇ ಬಾಡಿಗೆ ಮನೆ ಮಾಡ್ಕೊಂಡು ಇವಾಗ ಅಲ್ಲಿ ಸದ್ಯಕ್ಕೆ ಅಲ್ಲೇ ಇದ್ದಾರೆ ಇವಾಗ. ಹ್ಞೂ, ಹೊಸ ಮನೆ ಅಲ್ವಾ, ಹಾಲೆಲ್ಲ ಉಗ್ಸಿ ಎಲ್ಲ ಲಗೇಜ್ಗಳೆಲ್ಲಾನು ತಗೊಂಡೋಗ್ಬಿಟ್ಟು ಹಳೆ ಮನೆಯಿಂದ ಇನ್ನೊಂದು ಮನೆಗೆ ಹೋದ್ರು ನೋಡು. ಹಂಗಾಗಿ ಒಂದ್ ಸ್ವಲ್ಪ ಕೆಲ್ಸಗಳಿದ್ದು. ಹ್ಞೂ, ಬಾರಮ್ಮ, ನಾನು ಒಬ್ಳ ಕೈಯಲ್ಲೇ ಮಾಡೋಕ್ಕಾಗಲ್ಲ, ನಮ್ಮ ಅತ್ತೆಗೆ ಹುಷಾರಿರಲ್ಲ, ಅವರು ಆದಷ್ಟು ಮಾಡ್ತಾರೆ, ನೀನು ಇದ್ರೆ ಇನ್ನೂ ಬೇಗ ಬೇಗ ಕೆಲಸ ಆಗುತ್ತೆ ಬಾರಮ್ಮ ಅಂತ ಕರೆದಿದ್ಲು. ಅದಕ್ಕೆ ಮನೆದೆಲ್ಲ ಧೂಳು ತೆಗೆದು ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಎಲ್ಲಾನು ಆ ಸಾಮಾನುಗಳೆಲ್ಲ ಒಂದ್ ಕಡೆಯಿಂದ ಜೋಡಿಸಿ ರೆಡಿ ಮಾಡಿ ಬರೋಷ್ಟರಲ್ಲಿ ಒಂದ್ 2 ದಿವಸ ಆಯ್ತು ಕಣ ಮಾತ್ಲಾಗಿ. ಇನ್ನೇನ್ ಮಾಡ್ತೀಯ, ಮಗಳಿಗೆ ಈಗ ಮದುವೆ ಮಾಡಿ ಕೊಟ್ಬಿಟ್ರೆ ಆಗುತ್ತಾ? ಎಲ್ಲ ಕಷ್ಟ ಸುಖದಲ್ಲೂ ಆಗ್ಬೇಕಲ್ಲವ, ಬಿಟ್ಬಿಡಕ್ ಆಗುತ್ತೆ ನಮ್ಮ, ನೀನೇ ಹೇಳು. ಅದಕ್ಕೆ ಹೋಗ್ ಬಂದು ಇನ್ನೇನ್ ಮಾಡೋದಂತ. ಹ್ಞೂ, ನಮ್ಮ ಅಳಿಮಯ್ಯನೂ ನಮ್ಮ ಮಗಳು ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ರಲ್ಲ, ಹಂಗಾಗಿ ಹೋಗ್ ಬಂದೆ ಕಣ್ತಾಯಿ. ಏನೋ ಮಾಡ್ಬೇಕು ಬಿಡೇಗ ಸಾಕಮ್ಮ. ಹ್ಞೂ, ಹಂಗಂತ ಈಗ ಮಗಳು ಕರ್ದಾಳಂತ ಈಗ ಅವ್ರ ಮನೆ ಕೆಲಸ ಮಾಡ್ಕೊಡಕ್ ಆಗುತ್ತಂತ ಹೋಗ್ದಂಗಿರಕ್ಕಾಗುತ್ತೇನೆ? ಅಮ್ಮ ಅನ್ನೋ ಆಸೆ ಪಾಪ ಆ ಹುಡುಗಿಗೂ ಇರುತ್ತೆ. ನಮ್ಮಮ್ಮ ಬಂದ್ಬಿಟ್ಟು ಕಷ್ಟ ಸುಖದಲ್ಲಿ ಆಗ್ತಾರೆ. ಹ್ಞೂ, ಕೆಲಸ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ನಮ್ಮ ಅಮ್ಮನೂ ಬರ್ತಾಳನ್ನೋ ಒಂದು ಇದೈತೆ. ಹೆಂಗ ನೀನು ಹೋಗ್ಬಿಟ್ಟು ಹೆಂಗ ಮಾಡ್ಸ್ ಬಂದಿದ್ಯಲ್ಲಮ್ಮ, ಪಾಪ ಆಗ್ಲಿಲ್ಲ ಆದ್ರೂ ವಯಸ್ಸಾದಿನ ಕಾಲಕ್ಕೂ. ಹ್ಞೂ, ನಾನು ಮೊನ್ನೆ ನಮ್ಮ ಹುಡುಗ ಮನೆಗೆ ಹೋಗಿ ಬಂದಲ್ಲ, ನನಗಂತೂ ಸಾಕು ಸಾಕಾಗೋಗಂಗ ಆಯ್ತು ಕಣ್ತಾಯಿ. ನೀನು ಪಾಪ ಹೋಗಿ ಬಂದಿದ್ಯಲ್ಲ, ಹೆಂಗ ಒಳ್ಳೇದಾಗ್ಲಿ ಕಣ್ ಬಿಡು. ಹ್ಞೂ ಕಣೆ ಗೌರಮ್ಮ, ಮಾಡಾಳ್ ಗೌರಮ್ಮಕ್ಕೆ ಹೋಗಿದ್ಯಾ? ನನಗೆ ಗೊತ್ತೇ ಇಲ್ಲ ಕಣ್ ನೋಡೆ. ಆ ನೀನು ಬರ್ತೀಯ ಅಂತ, ನೀನು ಹೋಗ್ತೀಯ ಮಾಡಾಳ್ ಗೌರಮ್ಮಕ್ಕೆ ಅಂತ ಗೊತ್ತಾಗಿದ್ದಿದ್ರೆ ನಾನು ನಿನ್ ಜೊತೆಲಾರು ಬರ್ತಿದ್ನಲ್ಲೇ. ಈ ವರ್ಷ ಹೋಗ್ಲೇ ಇಲ್ಲ ಕಣ್ ನೋಡು. ತಾಯಿ ನಮ್ಮ ಅವ್ವನ್ ದರ್ಶನ ಮಾಡ್ಬೇಕಿತ್ತು. ಆ ಎಂತ ಕೆಲಸ ಆಗೋಯ್ತು. ನೀನಂಗಾರೆ ಹೋಗ್ ಬಂದ್ಬಿಟ್ಟೆ ಅನ್ನಮ್ಮ ನೀನು.
ಎಲ್ಲ ಹ್ಞೂ ಕಣ್ ಸಾಕಜ್ಜಿ, ಇನ್ನೇನ್ ಮಾಡೋಣ ಹೇಳಮ್ಮ. ನಾನು ಮಾತ್ರ ನನ್ನ ಕಾಲಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ತಾಯಿ ನಮ್ಮವ್ವನ ದರ್ಶನ ಮಾತ್ರ ನಾನು ವರ್ಷ ವರ್ಷನೂ ಮಾಡೇ ಮಾಡ್ತೀನಿ. ಹ್ಞೂ ಅಬಾ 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 ಬಾ, ಜನ ಅಂದ್ರೆ ಜನ ಕಣೆ, ವಿಪರೀತ ಜನ ಕಣೆ. ಅಯ್ಯೋ ಶಿವನೇ, ಆ ಕಡೆ ಈ ಕಡೆ ತಿರ್ಗಾಡಕ್ಕಾಗಲ್ಲ ಕಣಮ್ಮ ಆ ಪಾಟಿ ಜನ. ಹ್ಞೂ ಆದ್ರೂ ಮಾತ್ರ ತಾಯಿ ನಮ್ಮವ್ವ ದರ್ಶನ ಮಾಡಿದ್ರೆ ಮಾತ್ರ ಒಂಥರ ಮನ್ಸಿಗೆ ನೆಮ್ಮದಿ, ಏನೋ ಒಂಥರ ಖುಷಿ. ಕರ್ಪೂರ ಸೇವೆ ಎಲ್ಲ ಮಾಡಿ ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದು ಕಣಮ್ಮ. ಅಲ್ಲೇ ಊಟ ಎಲ್ಲ ಕೊಡ್ತಿದ್ರು, ಪ್ರಸಾದ ಕೊಡ್ತಿದ್ರು, ತಾಯಿ ಪ್ರಸಾದ ಎಲ್ಲ ಊಟ ಮಾಡ್ಕೊಂಡು ನಾನು ನಮ್ಮ ಹುಡುಗ ನಮ್ಮ ಪಾಪ ಹೋಗಿದ್ದು. ನಮ್ಮ ಹುಡುಗ ಮುಂದೆನೆ ಕ್ಯೂವಲ್ಲಿ ನಿಂತಿದ್ದ, ನಾನು ನಿಂತ್ಕೊಂಡು ಪಾಪನೂ ನಾವು ಮೂರು ಜನನೂ ಹೋಗಿ ಕ್ಯೂವಲ್ಲೆಲ್ಲ ನಿಂತ್ಕೊಂಡು ಎಲ್ಲ ತಾಯಿ ನಮ್ಮವನ್ ದರ್ಶನ ಮಾಡ್ಕೊಂಡು ಬಂದು ಕಣಮ್ಮ ಸಾಕಜ್ಜಿ. ನನಗೆ ಗೊತ್ತಿಲ್ಲ ನೀನು ಬರ್ತೀಯ ಅಂತ ಗೊತ್ತಿದ್ರೆ ನಾನು ನಿನಗೂ ಹೇಳ್ತಿದ್ದೆ. ನೀನು 2-3 ದಿವಸದಿಂದ ಎಲ್ಲೂ ಕಾಣಿಸ್ತೇ ಇಲ್ವಲ್ಲ, ಇನ್ನೇನು ಊರಲ್ಲಿಲ್ಲ ಅನ್ಕೊಂಡು ನನ್ನ ಪಾಡಿಗೆ ನಾನು ಹೋದೆ. ಹಂಗೇನಾರು ಗೊತ್ತಾಗಿದ್ದಿದ್ರೆ ಇನ್ನೇನು ಸೀದಾ ಇಲ್ಲಿ ಶಶಿವಾಳದ ಗಾಡಿ ಎಲ್ಲ ಬರೋದಲ್ವೇರಮ್ಮ, ಸೀದಾ ಆ ಗಾಡಿಗೆ ಹೋಗ್ಬಿಟ್ಟು ಬೇಕಾದ್ರೆ ನಾವು ಹತ್ತು ಪೂಜೆ ಮಾಡಿಸ್ಕೊಂಡು ಬರ್ಬೋದಿತ್ತು. ಯಾರು ಸಿಗ್ಲಿಲ್ವಲ್ಲ, ಇನ್ನೇನು ಮಾಡೋಣ. ನೇತ್ರಮ್ಮಂಗೆ ಕರೆದೆ, ನೇತ್ರಮ್ಮಂಗದನು ಯಾಕ ನಾನು ಹೋಗಿ ಬಂದೆ ಕಣಜಿ ಮೊದಲನೇ ದಿವಸನೇನೆ ಅಂತ ಹೇಳಿದ್ಲು ಆ ಹುಡುಗಿ. ಅದಕ್ಕತ್ಲಾಗಿ ಇವಾಗ ನನಗೆ ವರ್ಷ ವರ್ಷ ಹೋಗ್ಲಿಲ್ಲ ಅಂದ್ರೆ ಸಮಾಧಾನನೇ ಇರಲ್ಲ. ಅದಕ್ಕೋಸ್ಕರ ಅತ್ಲಾಗಿ ನಮ್ಮ ಹುಡುಗಂಗೆ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದು ನಾನು, ನಮ್ಮ ಪಾಪ ನಮ್ಮ ಹುಡುಗ ಹೋಗಿ ದರ್ಶನ ಮಾಡ್ಕೊಂಡು ಬಂದು ಕಣಮ್ಮ. ಅಲ್ಕಣೆ ಸಾಕಮ್ಮ, ಇವತ್ತು ಹೋಗ್ತೀಯನು ಹೋಗ್ಬಾ ಹೋಗು. ಹ್ಞೂ ಇವತ್ತಂದ್ರೆ ಏನು ನೀನೇನು ಕ್ಯೂವಲ್ಲಿ ನಿನ್ಕೋಬೇಕಂತ ಏನಿಲ್ಲ. ತಾಯಿ ನಮ್ಮ ಒಂದು ಮೆರವಣಿಗೆ ಮಾಡ್ತಾರೆ ನೋಡಿ, ಇವತ್ತು ಗದ್ಗೆ ಎತ್ತುತ್ತಾರಲ್ಲ, ಗದ್ಗೆಯಿಂದ ನೆನ್ನೆನೆ ಎತ್ತಿರ್ಬೇಕು. ಇವತ್ತೆಲ್ಲ ಮೆರವಣಿಗೆ ಮಾಡಿ ಬಿಡ್ತಾರಲ್ಲಮ್ಮ ತಾಯಿಗೆ. ಹ್ಞೂ ಇವತ್ತೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಮೆರವಣಿಗೆ ಎಲ್ಲದೇನೆ ಕಾಣಿಸುತ್ತೆ ತಾಯಿ. ತಾಯಿ ದರ್ಶನ ಇವತ್ತು ಆಚೆ ಕಡೆಯಿಂದಾನೆ ಮಾಡ್ಕೋಬಹುದು ಬೇಕಾದ್ರೆ. ಹೋಗ್ಬಾ ಹೋಗು. ಹ್ಞೂ ಪುರ್ಸೊತ್ತಾಗಿದ್ರೆ ಶಂಕರಾಜಿಂಗ ಇಲ್ಲ ಯಾರಿಗಾರ ಕರ್ಕೊಂಡು ಯಾರು ಹೋಗ್ತಾರೆ ನೋಡು, ಊರವರೆಲ್ಲ ಹೋಗ್ತಾರೆ, ಬಲು ಜನ ಹೋಗ್ತಾರೆ, ಇವತ್ತೇ ಹೋಗೋದು. ಹ್ಞೂ ಜಾಸ್ತಿ ಜನ ಹೋಗ್ ಬರ್ತೀನಿ, ಹೋಗ್ಬಾ ಹೋಗು. ಕಣ ಅಲ್ವೇನೆ ಗೌರಮ್ಮ, ಇವತ್ತು ತಾನೇ ಬಿಡೋದು, ಹಂಗಾರೆ ಹೋಗ್ ಬರ್ಬೇಕಣೆ ಇವತ್ತು. ಹ್ಞೂ ಮೊದಲು ಹೋಗ್ ಬರ್ಬೇಕು ತಡಿ. ಯಾರು ಬರ್ತಾರೆ ನನ್ನ ಜೊತೆ? ಏ ನಮ್ಮ ಯಪ್ಪ ಬೇರೆ ಇವಾಗ ನಮ್ಮ ಯಪ್ಪನ್ ಕರ್ಕೊಂಡು ಹೋಗ್ತೀನಂದ್ರೆ ಅವರು ಹಸ್ಗಳನ್ನೆಲ್ಲ ನೋಡ್ಕೋಬೇಕು. ಇಲ್ಲಿ ಇಬ್ರಾಳದನ್ನು ಹೋಗ್ಬಿಟ್ರೆ ಒತ್ತಾಗುತ್ತೆ ಕಣಮ್ಮ. ಇಲ್ಲಿ ಹಸ್ಗಳು ನೋಡ್ಕೊಂಡವ್ರು ಯಾರು ಇರಲ್ಲ, ಏನಿಲ್ಲ, ಮೇವು ಕುಯ್ಕೊಂಬರ್ಬೇಕು. ಇದು ಯಾಕ ಬೆಳಿಗ್ಗೆಯಿಂದಾನೆ ಯಾಕ ಗುಡ್ರ ಹಾಕೊಂಡಂಗೆ ಆಗ್ತೈತಪ್ಪ. ಹ್ಞೂ ಮೋಡ ಆಗೈತೆ ಬೆಳಗ್ಗೆಯಿಂದನೂ. ನಮ್ಮ ಅಜ್ಜ ನೋಡಿದ್ರೆ ಹಸ್ಗಳು ನೋಡ್ಕೋಬೇಕು, ಮೇವು ಕುಯ್ಕೊಂಬರ್ಬೇಕು. ಏನ್ ಮಾಡೋಣ, ಇಬ್ರಾಳು ಹೋಗಕ್ಕಾಗಲ್ಲ ಗಂಡ ಹೆಂಡ್ತಿನು. ಇಲ್ಲಿ ಯಾರಾದ್ರೂ ಹಸ್ಗಳು ಕುರಿಗಳ ಹತ್ರ ಯಾರಾದ್ರೂ ಇರ್ಲೇಬೇಕು. ನಾನೇ ಹೋಗಿ ಬರ್ತೀನಿ, ಆದ್ರೆ ನನ್ನ ಜೊತೆ ಯಾರು ಇದ್ದಿದ್ರೆ ನನಗೆ ಸರಿಯಾಗ್ಬಿಡೋದು. ಯಾರು ಸಿಗ್ತಾನೆ ಇಲ್ವಲ್ಲ. ನೋಡಂತಡಿ, ಅಲ್ಲೇ ಯಾರು ನೇತ್ರಮ್ಮನೋ ನಮ್ಮ ಲಕ್ಷ್ಮಕ್ಕನ ಶಾಂತಮ್ಮನ ಯಾರು ಹೋಗ್ತಾರೆ ಅಂತ ಕೇಳ್ತೀನಿ. ಅವ್ರೇನಾರು ಹೋದ್ರೆ ಅವ್ರ ಜೊತೆಲೆ ಹೋಗಿ ತಾಯಿ ನಮ್ಮವನ್ ದರ್ಶನ ಮಾಡ್ಕೊಂಡು ಬರ್ತೀನಿ ಕಣಮ್ಮ. ಹ್ಞೂ ಹೆಂಗ ನೀನು ಹೋಗಿ ಬಂದಿದ್ದೆ ನೋಡು, ನನಗೊಂದು ಮಾತು ಗೊತ್ತಾಗಿದ್ರೆ ನೀನು ಹೋಗ್ತೀಯ ಅಂತ ಜೊತೆಲೆ ಹೋಗ್ತಿದ್ದು ಕಣೆ. ಎಂತ ಕೆಲಸ ಆಗೋಯ್ತೆ ಗೌರಮ್ಮ. ಇರ್ಲಿ ಬಿಡಮ್ಮ, ಹೆಂಗ ಹೋಗಿ ದರ್ಶನ ಮಾಡ್ಕೊಂಡ್ ಬಂದಿದ್ಯಲ್ಲ ತಾಯಿ ನಮ್ಮ ಒಂದು, ಒಳ್ಳೇದಾಗ್ಲಿ ಕಣ್ಬಿಡು.
ಓಹೋ, ಏನಲ್ಲ ಪಾಪ, ಅಲ್ಲೇ ನೀನು ನಿಮ್ಮ ಅಜ್ಜಿ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಟ್ಟೇನ್ರಪ್ಪ? ಆ.
ತಾತ, ನಾನು ಅಜ್ಜಿ ಅಪ್ಪಯ್ಯ ಮೂರ್ ಜನ ಹೋಗ್ಬಿಟ್ಟು ಕ್ಯೂವಲ್ಲಿ ನಿಂತ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡ್ಬಂದು ಗೊತ್ತಾ, ಊಟ ಎಲ್ಲ ಮಾಡ್ಕೊಂಡ್ಬಂದು. ತಾತ, ಜನ ಅಂದ್ರೆ ಜನ ಗಣ್ತಾತ, ಸಿಕ್ಕಾಪಟ್ಟೆ ಜನಗಳು ಕಣ್ತಾತ. ನಮ್ಮ ಹಿಂದೆ ಒಂದ್ ಆಂಟಿ ನಿಂತಿತ್ತು. ಆಂಟಿ ಆಂಟಿ ನೀವೆಲ್ಲರ ಆಂಟಿ ಅಂತ ನನಗೆಲ್ಲ ಮಾತಾಡ್ತಿದ್ರ. ನಾನು ಎಲ್ಲರೂ ಅಂತ ಕೇಳಿದ್ರೆ ಬೆಂಗಳೂರವ್ರಂತೆ ಅವರು. ವರ್ಷ ವರ್ಷನೂ ಅಮ್ಮಯ್ಯನ ದರ್ಶನ ಮಾಡೋದಕ್ಕೆ ಬರ್ತಾರಂತೆ ಕಣ್ತಾತ ಬೆಂಗಳೂರಿಂದ, ಗೊತ್ತಾ ನಿನಗೆ? ಕಾರ್ ಮಾಡ್ಕೊಂಡ್ ಬಂದಿದ್ರು ಅವರು.
ಕಂಡ ಪಾಪ ಲೇ. ಹ್ಞೂ, ಅಯ್ಯೋ, ನಾವು ಅಕ್ಕಪಕ್ಕದವ್ರನ್ನೇ ಇಲ್ಲೇ ಅಕ್ಕಪಕ್ಕದಲ್ಲಿ ಇರೋರು ಹೋಗೋದಕ್ಕೆ ಇನ್ನು ಮುಂದೆ ಮಾಡ್ತೀವಿ ಕೆಲವು ಟೈಮ್ ಬಿಟ್ರೆ. ಅಯ್ಯೋ, ಬೇರೆ ಜಾಸ್ತಿ ದೂರ ದೂರದಿಂದೆಲ್ಲ ಬರ್ತಾರೆ ಕಣಪ್ಪ. ಅಮ್ಮಯ್ಯನ ಶಕ್ತಿ ಹಂಗೈತೆ. ಹ್ಞೂ, ಎಲ್ಲ ದರ್ಶನ ಎಲ್ಲ ಮಾಡ್ಕೊಂಡು ಹೋಗೋದಕ್ಕೆ ಬರ್ತಾರೆ. ಹ್ಞೂ, ಇರ್ಲಿ. ಏನು ಆಟ ಸಾಮಾನೆಲ್ಲ ಜೋರ್ ಜೋರಾಗೇನೋ ಕೊಡ್ಸ್ಕೊಂಬಂದಿದ್ಯಾ? ಅಯ್ಯ ಅಯ್ಯ ಅಯ್ಯ, ಅಲ್ ಕಡೆ ಏನು ದುಡ್ಡು ಹೆಚ್ಚಾಗೈತೇನೆ ನಿನಗೆ ಆ ಹುಡ್ಗನ್ ಕೊಡ್ಸ್ಕೊಂಬರೋದಕ್ಕೆ? ಯಾಕೆ ಕೊಡ್ಸ್ಕೊಂಬಂದೆ? ಅಲ್ಲೇ ಅವನು ಹಾಳು ಮಾಡ್ಬಿಡ್ತಾನ ಕಣೆ. ಏನ್ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಆಟೆಯ ನೋಡು, ಮುರಿದು ಮೂಲೆಗೆ ಬಿಸಾಕ್ತಾನೆ. ಏನಾರ ಅದ್ರ ಬದಲು ಏನಾರ ತಿನ್ನೋದಕ್ಕೆ ಏನಾರ ಕೊಡ್ಸ್ಕೊಂಬಂದಿದ್ರೆ ಆಗ್ತಿರಲ್ವಾ? ಹೊಟ್ಟೆ ತುಂಬಾರ ತಿನ್ನೋನು. ಅದ್ರಲ್ಲಿ ಏನ್ ಸಿಗುತ್ತಂತ ಕೊಡ್ಸ್ಕೊಂಬರ್ತೀಯ ಆ ಹುಡ್ಗಂಗೆ? ಏನೊಂದು 10 ನಿಮಿಷ ಹಿಂಗೆ ಆಟ ಆಡ್ಸ್ತಾನೆ ನೋಡಮ್ಮ ಖುಷಿಗೆ, ಆಮೇಲೆ ಮುರಿದು ಬಿಸಾಕ್ತಾನ್ ಕಣ್ ಹೇಳು.
ಏನ್ ಮಾಡೋಣ ಹೇಳು, ಒಂದೇ ಸಮನೆ ಆಟ ಮಾಡ್ಕೊಂಡು ನಿನ್ಕೊಂಡ್ಬಿಟ್ಟ. ನನಗ್ ಬೇಕು ಅಂದ್ರೆ ಬೇಕು, ಕೊಡ್ಸಜ್ಜಿ ಕೊಡ್ಸಜ್ಜಿ ಅಂತ. ಏನ ಮಕ್ಳು ಆಟ ಆಡೋ ವಯಸ್ಸು ಬಿಡು ಅತ್ಲಾಗಿ. ಏನು ಆಗಲ್ಲ, ಒಂದ್ ಗಳಿಗೆ ಆಟ ಆಡ್ಕೊಳ್ಳಿ ಅತ್ಲಾಗಿ. ಇನ್ನೇನ್ ಮಾಡಕ್ಕಾಗುತ್ತೆ? ಅದ್ ತಗೊಂಬಂದಿರೋದು ಅದು ಮುರಿದೋಗ್ದಂಗೆ ಏನಿರಲ್ಲ ಅದು. ಆಗ್ಲಿ ಬಿಡು, ಅದೆಷ್ಟೊತ್ತು ಇಟ್ಕೊಂಡ್ತಾನ ಇಟ್ಕೊಂಡು ಆಟ ಆಡ್ಸ್ಕೊಳ್ಳಿ. ಇನ್ನೇನ್ ಮಾಡೋಣ ಹೇಳು, ಒಂದೇ ಸಮನೆ ಆಟ ಮಾಡ್ತಾನಿಲ್ಲ ಅಂದ್ರೆ. ಪಾಪ ಸುನಿಲ ಚಂದು ಇಬ್ರಾಳು ಆಟ ಆಡಿದ್ ಸಾಕು, ನಡ್ರಿ ಒಳಗ್ ನಡ್ರಿ ಸಾಕಿನ್ನು. ಆಮೇಕಿಂದ ಬೇಕಾದ್ರೆ ಅದ್ ಆಟ ಆಡುವಂತೆ ಬರ್ರಿ. ಇಬ್ರಾಳ್ಗುನು ಬಿಸಿ ಬಿಸಿ ಸಾಂಬಾರುನು ಅನ್ನ ಐತೆ, ಬರ್ರಪ್ಪ ಊಟ ಮಾಡ್ಬರ್ರು, ನಡ್ರಲ್ಲ ಒಳಗ್ ಸಾಕು. ಚಂದು ಆಯ್ತ್ ಬಾರಲ್ಲ, ನೀನೇ ಆಟ ಆಡ್ಸುವಂತೆ, ನಿನ್ಗೆ ಕೊಡ್ತೀನಿ ಕಣ್ ಬಾರಲ್ಲ ಆಟ ಆಡೋದಕ್ಕೆ. ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂಡ್ ನಿಂತಿದ್ಯಾ? ಸಾಕಿನ್ ಕೋಪ ಮಾಡ್ಕೊಂಡಿದ್ದು. ಅಯ್ಯ ಅಯ್ಯ ಅಯ್ಯ, ಏನ್ ಒಂದೇ ಒಂದ್ ಮಾತು ಇಟ್ಕೊಂಡ್ಬಿಟ್ಟು ಅವಾಗ್ಲಿಂದಾನು ಕೋಪ ಮಾಡ್ಕೊಂಡೆ ನಿಂತ ನೀನು.
ಆಯ್ತು ಬಿಡು, ನಾನೇನು ಕೋಪ ಮಾಡ್ಕೊಂಡಿಲ್ಲ. ಆಟ ಆಡಿಸ್ತೀನಿ ಬಿಡು, ಸುಮ್ಕಿರು. ಅದ್ಯಾಕೆ ಹಿಂಗ ಆಡ್ತೀಯ? ಸಾಕಜ್ಜಿ ಬಂದೈತೆ. ನಾನು ನಮ್ಮ ಹುಡುಗ ಮಾತಾಡ್ಸ ಇದ್ರಲ್ಲಿ ನಾನು ಮರ್ತೆ ಬಿಟ್ಟೆ ಕಣ್ ಸಾಕಜ್ಜಿ, ಬೇಜಾರ್ ಮಾಡ್ಕೊಬಿಡು. ಆ ಏನ್ ಸಮಾಚಾರ? 2-3 ದಿವಸದಿಂದ ಕಾಣಿಸ್ತಿರಲ್ಲ, ಎತ್ಲಾಗ ಹೋಗಿದ್ದೆ?
ಏ ಎಲ್ಲೋಗಲ್ಲ ರಂಗಪ್ಪ, ನನ್ನ ಮಗಳ ಮನೆಗೆ ಹೋಗಿದ್ದೆ ಕಣಪ್ಪ. ಅಲ್ಲೊಂದ್ರಿಟು ಕೆಲ್ಸಗಳಿದ್ದು ಒಂದ್ರಿಟು ನಮ್ಮ ಹುಡುಗಿ ಫೋನ್ ಮಾಡ್ಬಿಟ್ಟು ಕರೆದಿದ್ದು, ಅದಕ್ಕೆ ಹೋಗಿದ್ದೆ ಕಣ ರಂಗಪ್ಪ. ಹೋಗಿ ನೆನ್ನೆ ಸಾಯಂಕಾಲ ಬಂದೆ ಆಟೆಯ. ಅಲ್ಲ ಕಣ, ನಿಮ್ಮ ಹೆಂಗಸರು ಗೌರಜ್ಜಿ ಮಾಡಾಳ್ ಗೌರಮ್ಮಕ್ಕೆ ಹೋಗಿ ದರ್ಶನ ಮಾಡ್ಕೊಂಡ್ ಬಂದಿದ್ದಾರೆ, ಪೂಜೆ ಮಾಡಿಸ್ಕೊಂಡೆಲ್ಲ. ನನಗೂ ಒಂದು ಮಾತು ಗೊತ್ತಾಗಿದ್ರೆ ನಾನು ವರ್ಷ ವರ್ಷ ಹೋಗ್ತಿದ್ದೆ ಕಣ್ಣ ರಂಗಪ್ಪ. ನನಗೆ ಗೊತ್ತಿಲ್ಲ ಏನಿಲ್ಲ. ಇವಾಗ ಯಾರ ಜೊತೆ ಹೋಗೋಣ ಅಂತ ಯೋಚನೆ ಆಗ್ಬಿಟ್ಟೈತೆ.
ಇದೇನಜ್ಜಿ ಹಿಂಗ್ ಹೇಳ್ತಿದ್ಯಾ? ಯಾಕೆ ನಮ್ಮ ಶಂಕರಜ್ಜಿ ಇಲ್ವಾ? ಇಬ್ರಾಳುನು ಬೈಕಲ್ಲಿ ನಿಧಾನಕ್ಕೆ ಹೋಗಿ ಬರ್ರಿ, ಹೋಗ್ರಿ, ಏನೂ ಆಗಲ್ಲ. ಅರಸೀಕೆರೆ ಮೇಲೆ ಹೋಗಿ ಬರ್ಬೋದು ಆರಾಮಾಗಿ.
ಇದೆಲ್ಲ ರಂಗಪ್ಪ ಹಿಂಗ್ ಮಾತಾಡ್ತೀಯ ನೀನು? ಅಲ್ಕಣಪ್ಪ, ಇಲ್ಲೇ ಇಬ್ರಾಳು ಗಂಡ ಹೆಂಡತಿ ಇಬ್ರಾಳು ಹೋಗ್ಬಿಟ್ರೆ ಇಲ್ಲಿ ಹಸುಗಳು ಕುರಿಗಳೆಲ್ಲ ಯಾರು ನೋಡ್ಕೊಳ್ತಾರೆ? ಆ ಜಾಸ್ತಿ ಹೊತ್ತಾಗುತ್ತೆ ಅಲ್ಲಿ ಹೋಗ್ ಬರೋದು. ಹಿಂಗ್ ರಪ್ಪನು ರಪ್ಪನು ಬರಕ್ಕಾಗಲ್ಲ, ಏನಿಲ್ಲ, ಜನಗಳು ಬೇರೆ ಜಾಸ್ತಿ ಇರ್ತಾರೆ. ದರ್ಶನ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡ್ ಬರೋಷ್ಟೊತ್ತಿಗೆ ಗೊತ್ತಾಗುತ್ತೆ. ಅಂತದ್ರಲ್ಲಿ ಅವಾಜ ಬಂದ್ಬಿಡುತ್ತೆ. ನೀನೇ ಹೇಳು, ಇಲ್ಲಿ ನೋಡ್ ಮಂತವ್ ಯಾರು ಇರ್ತಾರೆ?
ಅದು ನಿಜಾನೇ ಕಣ್ ಬಿಡಮ್ಮ. ಹ್ಞೂ, ಇಲ್ಲಿ ಮಂತವ್ ಯಾರು ಇರ್ತಾರೆ ಹೇಳು? ಒಂದು ಕೆಲಸ ಮಾಡ್ಸಾಕಜ್ಜಿ, ಅಲ್ಲೇ ನಮ್ಮ ಲಕ್ಷ್ಮಮ್ಮ ಶಾಂತಮ್ಮ ಎಲ್ಲಾರು ಆಟೋ ಮಾಡ್ಕೊಂಡು ಹೋಗ್ತಿದ್ರು. ಹ್ಞೂ, ಅತ್ತಾಗಿಂದ ಬರ್ಬೇಕಾದ್ರೆ ನಾನು ಕೇಳಿದೆ, ಎತ್ಲಾಗಮ್ಮ ಹೋಗ್ತಿದ್ರು ಎಲ್ಲೋ ಆಟೋ ಮಾಡ್ಕೊಂಡು ಅಂದಾಗ, ಏ ಇಲ್ಲ ಕಣ್ರಂಗಜ್ಜಿ, ಇಲ್ಲೇ ಮಾಡಾಳ್ ಗೌರಮ್ಮಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರಕ್ಕೆ ಹೋಗ್ತಿದೀವಿ, ಇವತ್ತು ಬಿಡ್ತಾರಲ್ಲ ಅದಕ್ಕೆ ಹೋಗ್ತಿದೀವಿ ಅಂತ ಹೇಳಿರು. ಹ್ಞೂ ಸರಿ ಕಣ್ರಮ್ಮ, ಆಯ್ತು ಹೋಗಿ ಬರ್ರಿ ಅಂತ ಹೇಳಿ ಬಂದೆ. ಹೋಗ್ತೇನೆ, ಹೋಗು ಹೋಗು, ಆಟೋ ಮಾಡ್ಕೊಂಡು ಸೀದಾ ಹೋಗ್ತಿದ್ದಾರೆ, ನೀನು ಹೋಗಿ ಬಂದ್ಬಿಡು ಅವ್ರ ಜೊತೆ ಆರಾಮಾಗಿ. ಒಂದು ಇಬ್ಬರು ಮೂರು ಜನ ಹೋಗ್ತಿದ್ದಾರೆ ಆಟೋಯ.
ರಂಗಜ್ಜ, ಅಯ್ಯೋ ದೇವ್ರೆ, ಎಂತ ಟೈಮಿಗೆ ಎಂತ ಮಾತು ಹೇಳಿದೆ ಅಂದ್ರೆ ನೀನ್ ಇವಾಗ. ಹ್ಞೂ, ನನಗೆ ಹೋಗೋದಕ್ಕೆ ಆಸೆ ಆಗಿತ್ತು, ಆದ್ರೆ ಒಬ್ಳೆ ಹೋಗೋದಕ್ಕೆ ಹೆಂಗ್ ಹೋಗೋದಂತ ಯೋಚನೆ ಆಗ್ಬಿಟ್ಟಿತ್ತು. ಹಂಗ ಊರಿಂದಾನೇ ಆಟೋ ಮಾಡ್ಕೊಂಡು ಹೋಗ್ತಿದಾರಂದ್ರೆ ಇನ್ನು ಉತ್ತಮ ಆಗೋಯ್ತು. ಇಲ್ಲಿ ಮಾತಾಡ್ಕೊಂಡು ನಿನ್ಕೊಂಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಮೊದ್ಲು ಹೋಗಿ ಕರ್ಕೊಂಬರ್ತೀನಿ, ಹೋಗ್ತೀನಿ ಹೋಗ್ತೀನಿ, ಹೋಗಿ ನಮ್ಮ ಶಾಂತಮ್ಮನ ಜೊತೆ ಹೋಗಿ ಬರ್ತೀನಿ ಕಣಪ್ಪ. ಹೆಂಗ ಹೆಂಗ ಒಳ್ಳೇದಾಯ್ತು. ಹೋಗ್ತೀನಿ ಹೋಗ್ತೀನಿ ಬಿಡು.
ಲೇ ಪಾಪ, ಎದಳ್ರಲ್ಲ ಸಾಕು ಸಾಕಣಿ, ಎದಳ್ರು ಸಾಕು, ಅದೇಟಂತ ಆಟ ಆಡ್ತೀರಾ? ಬೆಳಗಿಂದ ಸಂಜೆ ಗಂಟ ನಿಮ್ಗೆ ಆಟ ಆಡದೆ ಆಗ್ಬಿಟ್ಟೈತ್ ಕಣ್ರಲ್ಲ. ಎದಳ್ರ, ಊಟ ಮಾಡಿ ಎದಳ್ರ. ಅವಾಗ್ಲಿಂದಾನು ನಿಮ್ಮ ಅಜ್ಜಿ ಹೇಳ್ತಿದ್ದಾರೆ, ನೀವಿನ್ನೂ ಆಟ ಆಡ್ತಾನೆ ಇದೀಯಾ? ಎದಳ ಮ್ಯಾಕೆ ಪಾಪ, ಸಾಕು.
ಅವಾಗ್ಲೇ ನಾನು ಹೇಳ್ತೀನಿ ಕಣಜ್ಜ, ಊಟ ಮಾಡ್ಕೊಂಡು ಬೇಕಾದ್ರೆ ಆಟ ಆಡಿರುವಂತ ಹೇಳ್ರಪ್ಪ ಸಾಕು. ಹ್ಞೂ, ಮೊದ್ಲು ಊಟ ಮಾಡಿ ನಡ್ರಿ.